ವಿಜಯಪುರದ ಮದೀನಾ ನಗರದಲ್ಲಿ ಏನು ನೀವು ನೋಡ್ತಾ ಇದ್ದ ನೇರವಾದಂತಹ ದೃಶ್ಯ ಇದು. ಬಾಗಪ್ಪ ಹರಿಜನರ ಹತ್ಯೆಯಾಗಿದೆ. ಇದು ವಿಜಯಪುರದ ಮದೀನಾ ನಗರದಲ್ಲಿ ನೇರವಾಗಿ ಕೊಂದಿದ್ದಾರೆ. ಹಾಗಾಗಿ ಇದು ಪೊಲೀಸರು ಕಣ್ಗಾವಲಿನಲ್ಲಿ ಇದು ಬಹುದು. ಆ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ. ಈಗ ಸ್ಥಳಕ್ಕೆ ವಿಜಯಪುರದ ಎಸ್ ಪಿ ಲಕ್ಷ್ಮಣ್ ನಿಂಬರ್ಗಿ ಅವರು ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಬಾಗಪ್ಪ ಹರಿಜನರಿಗೆ ಪೊಲೀಸರು ಇದು ನೇರವಾಗಿ ನೋಡ್ತಾ ಇದ್ದೀರಿ ನೀವು. ಬಾಗಪ್ಪ ಹರಿಜನ್ ಕೂಡ ಈ ಹಿಂದೆ ಹಿಂದೆ ಒಮ್ಮೆ ಅಟೆಂಪ್ಟ್ ಆಗಿತ್ತು ಬಾಗಪ್ಪ ಹರಿ ಹರಿಜನ್ ಅವರ ಬಗ್ಗೆನೂ ಕೂಡ. ಹಾಗಾಗಿ ಕುಟುಂಬದ ಒಂದು ಆಕ್ರಂದನ ಮುಗಿಲು ಮುಟ್ಟಿದೆ ಅನ್ನಬಹುದು. ಇದು ಇಷ್ಟು ನೀವು ನೋಡ್ತಾ ಇದ್ದೀರಿ. ಯಾಕಂತಂದರೆ ವಿಜಯಪುರದ ಮದೀನಾ ನಗರದಲ್ಲಿ ನಡೆದಿರ್ತಕ್ಕಂಥ ಈ ಹತ್ಯೆ ಇದು ನೀವು ನೇರವಾಗಿ ನೋಡ್ತಾ ಇದ್ದೀರಿ. ಅಲ್ಲಿ ಬಾಗಪ್ಪ ಹರಿಜನರ ಶವ ಬಿದ್ದಿರ್ತಕ್ಕಂಥದ್ದು ಇದು.
ಭೀಮಾ ತೀರದ ಹಂತಕ ಅಂತ ಹೇಳಿ ಗುರುತಿಸಲಾಗಿತ್ತು. ಈ ಸ್ಥಳಕ್ಕೆ ಡಿ ವೈ ಎಸ್ ಪಿ ಆಗಿರ್ತಕ್ಕಂಥ ಬಸವರಾಜ್ ಯಲ್ಗಾರ್ ಅವರು ಇದ್ದಾರೆ. ಪೊಲೀಸ್ ಇಲಾಖೆ ಇದೆ. ಹಾಗಾಗಿ ಕರೆಕ್ಟಾಗಿ ಒಂದೂವರೆ ಗಂಟೆ ಹಿಂದೆ ನಡೆದಿರ್ತಕ್ಕಂಥ ಈ ಘಟನೆ, ಒಂದೂವರೆ ಗಂಟೆ ಹಿಂದೆ ನಡೆದಿರ್ತಕ್ಕಂತಹ ಈ ಘಟನೆ ನೀವು ನೋಡಬಹುದು. ನೇರವಾಗಿ ಪ್ರಯತ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಏನು ಬಾಗಪ್ಪ ಹರಿಜನ್ ಈಗಾಗಲೇ ಸಾಕಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ, ಸುಮಾರು ಕೊಲೆಯ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಈ ಬಾಗಪ್ಪ ಹರಿಜನ್ ಈಗ ಅವರ ಹತ್ಯೆ ಆಗಿದೆ. ನೀವು ಇದಿಷ್ಟು ನೋಡ್ತಾ ಇದ್ದೀರಿ ಬಾಗಪ್ಪ ಹರಿಜನ್ ನಡೆದಿರ್ತಕ್ಕಂತಹ ಪ್ರಕರಣ. ನೇರ ಪ್ರಸಾರ ಅವರ ಸ್ಥಳದಲ್ಲಿ ನಡೆದಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಬಾಗಪ್ಪ ಹರಿಜನ್ ಸುಮಾರು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ. ಹಾಗಾಗಿ ಕೆಲವೊಂದು ಪ್ರಕರಣಗಳಲ್ಲಿ ಬಾಗಪ್ಪ ಹರಿಜನ್ ಖುಲಾಸೆಗೊಂಡಿದ್ದ ಇತ್ತಿತ್ತಲಾಗಿ. ಆ ಪ್ರಕರಣದಿಂದ ಖುಲಾಸೆಗೊಂಡು ಮದೀನಾ ನಗರದ ಈ ಮನೆಯಲ್ಲಿ ವಾಸವಾಗಿದ್ದ. ಬಹುತೇಕವಾಗಿ ಆ ಮನೆಯ ಏನು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ಅನ್ನಬಹುದು. ಯಾಕಂತಂದರೆ ಇದು ಬಾಗಪ್ಪ ಹರಿಜನ್ ಅವರ. Anil Bhai, Anil sir, side side side. ಇದು ಆ ಸ್ಥಳಕ್ಕೆ ಏನು ಇದು ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಪೊಲೀಸ್ ಇಲಾಖೆ ಮತ್ತು ಡಿ ವೈ ಎಸ್ ಯಲ್ಗಾರ್ ಅವರ ನೇತೃತ್ವದಲ್ಲಿ ಮತ್ತು ವಿಜಯಪುರದ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ನಿಂಬರ್ಗಿ ಅವರು ಕೂಡ ಸ್ಥಳದಲ್ಲಿ ಬಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮತ್ತು ಮಾರಿಹಾಳ್ ಅಡಿಷನಲ್ ಎಸ್ ಪಿ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಒಟ್ಟಿನಲ್ಲಿ ಈ ಹಿಂದೆ ಕೂಡ ಏನು ವಿಜಯಪುರದ ನ್ಯಾಯಾಲಯದಲ್ಲಿ ಕೂಡ ಅಟೆಂಪ್ಟ್ ಮಾಡಲಾಗಿತ್ತು. ಇದೇ ಬಾಗಪ್ಪ ಹರಿಜನ್ ಅವರು ಕೂಡ ಅಟೆಂಪ್ಟ್ ಮಾಡಲಾಗಿತ್ತು. ಅಂದರೆ ಬಾಗಪ್ಪ ಹರಿಜನ್ ಈ ಹಿಂದೆ ಬದುಕು ನೇರವಾಗಿ ಆರು ಸುತ್ತುಗಳು ಗುಂಡನ್ನು ಹಾರಿಸಲಾಗಿತ್ತು. ಇದು ಅವಾಗ ಕೂಡ ಕೋರ್ಟಲ್ಲಿ ಪೀರಪ್ಪ ಅಂತಕ್ಕಂಥ ಒಬ್ಬ ಮಿಲ್ಟ್ರಿ ಮಿಲ್ಟ್ರಿ ವ್ಯಕ್ತಿ, ಮಿಲ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಪೀರಪ್ಪ ಅಂತಕ್ಕಂಥವನು ಈ ಹಿಂದೆ ಕೊಲೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದ. ಸುಮಾರು ಆರು ಸುತ್ತುಗಳ ಗುಂಡನ್ನು ಏನು ನ್ಯಾಯಾಲಯದಲ್ಲಿ ಗುಂಡು ಹಾರಿಸಿದಾಗ ಕೂಡ ಎದೆಯಲ್ಲಿ ಗುಂಡು ಹೋಗಿದ್ರೂ ಕೂಡ ಅದೃಷ್ಟವಶಾತ್ ಪಾರಾಗಿದ್ದ. ಆವಾಗ ಸುಮಾರು ಐದರಿಂದ ಆರು ತಿಂಗಳುಗಳ ಕಾಲ ಹಾಸ್ಪಿಟಲಲ್ಲೇ ಇದ್ದರು. ಬಾಗಪ್ಪ ಹರಿಜನ್ನು ಹೈದ್ರಾಬಾದ್ ಅಂತ ಹೇಳ್ತಾ ಇದ್ರು, ಬಾಂಬೆ ಅಂತ ಹೇಳ್ತಾ ಇದ್ರು. ನಿಖರವಾದಂಥ ಮಾಹಿತಿ ಇಲ್ಲದೇ ಇದ್ದರೂ ಕೂಡ ಅವಾಗ ಪ್ರಾಣಾಪಾಯದಿಂದ ಪಾರಾಗಿ ಮತ್ತೆ ಒಂದು ಸುಂದರವಾದ ಬದುಕನ್ನು ನಡೆಸಬೇಕು ಅಂತ ಹೇಳಿ ಮದೀನಾ ನಗರದ, ವಿಜಯಪುರ ಮದೀನಾ ನಗರದಲ್ಲೇ ಒಂದು ಮನೆ ಇದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ, ಗೊತ್ತಿದ್ದಿದ್ದಿಲ್ಲ. ಆದರೂ ಕೂಡ ಏನು ಕೊಲೆಯ ಹಿಂದೆ ನಟೋರಿಯಸ್ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಹಿಂದೆ ಮಾಡಿರ್ತಕ್ಕಂತಹ ಕೊಲೆಗಳನ್ನು ಶತ್ರುಗಳು ನೂರಾರು ಅಂತ ಹೇಳ್ತೀವಲ್ಲ, ಆ ರೀತಿ ಶತ್ರುಗಳು ತುಂಬ ಜನ ಶತ್ರುಗಳು ನೋಡಿ ಇಲ್ಲಿ ಪೊಲೀಸ್ ಡಾಗ್ ಕೂಡ ಬಂದಿದೆ. ಈಗ ನೀವು ನೋಡ್ತಾ ಇದ್ದೀರಿ ಪೊಲೀಸ್ ಡಾಗ್ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಪೊಲೀಸ್ ಡಾಗ್ ಇರೋದು ಬಂದಿದೆ ಈಗ ಸ್ಥಳಕ್ಕೆ ಪೊಲೀಸ್ ಡಾಗ್ ಕೂಡ ಬಂದಿದೆ. ಈಗ ಪೊಲೀಸ್ ಡಾಗ್ ಪರಿಷ್ಕರಣೆ ನಡೆಸ್ತಾ ಇದೆ. ಮೋಸ್ಟ್ಲಿ ಫಿಂಗರ್ ಪ್ರಿಂಟ್ಸು ಇದೆ, ಪೊಲೀಸ್ ಡಾಗ್ ಇದೆ. ಇದು ಇವರೇ, ಇದು ತೆಗೀರಿ ಮತ್ತೆ ಅದು. ಇದು ಬಹುತೇಕ ದುಷ್ಕರ್ಮಿಗಳು ಬಳಸಿರ್ತಕ್ಕಂತಹ ದಾರವೋ ಏನೋ ಗೊತ್ತಾಗ್ತಾ ಇಲ್ಲ. ಆದರೂ ಪೊಲೀಸ್ ಇಲಾಖೆ
ಯಾಕಡೆ ನಿಂದ್ರದ್ರ ಯಾಕೆ ವಿಡಿಯೋ ಮಾಡಲ್ಲ ಏನಿಲ್ಲ, ಸುಮ್ಮನೆ ಖಾಲಿ ನಿಂದ್ರಕ್ ಹೋಗ್ಬೇಡಿ ಇಲ್ಲಿ.
ಪೊಲೀಸ್ ಇಲಾಖೆ ಡಾಗ್ ಪೊಲೀಸ್ ಏನು ಪೊಲೀಸ್ ಡಾಗ್ನವರು ಬಂದಿದ್ದಾರೆ. ಅಲ್ಲಿ ನೀವು ನೋಡ್ತಾ ಇದ್ದೀರಿ. ಬಹಳ ಒಂದು ವ್ಯವಸ್ಥಿತ ರೀತಿಯಲ್ಲಿ ಒಂದು ನೀವು ನೋಡ್ತಾ ಇದ್ದೀರಿ, ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಲಗಾರ್ ಸರ್ ಅವರು ಕೂಡ ಬಾಡಿನ ಸರಿಯಾಗಿ ನೋಡ್ತಾ ಇದ್ದಾರೆ, ಪರಿಶೀಲಿಸ್ತಾ ಇದ್ದಾರೆ. ಇದು ಕೇವಲ ಅತಿ ಹತ್ತಿರದಲ್ಲಿ ಇರ್ತಕ್ಕಂಥ ಇದು ಅವರ ಮನೆ. ಏನು ಈ ಮನೆಯಲ್ಲಿ ಕೂಡ ಬಾಗಪ್ಪ ಹರಿಜನ್ ಅವರು ಇದ್ದರು ಅನ್ನೋಂತ ಹೇಳ್ತಾ ಇದ್ದಾರೆ. ಇದು ಬಾಗಪ್ಪ ಹರಿಜನ್ ಇಲ್ಲಿ ಇದ್ದರು. ಬಹಳ ದಿನಗಳಿಂದ ಮರೆಯಲ್ಲಿ ಇದ್ದಂಥ ಬಾಗಪ್ಪ ಹರಿಜನ್ ಈಗ ಪರಿಸ್ಥಿತಿ ಇವತ್ತು ನೋಡಿ ಅವರ ಕುಟುಂಬದ ಆಕ್ರಂದನ ಆಗಿದೆ. ಇದು ಬಹಳ ದಿನಗಳಿಂದ ಹೊಂಚಿ ಹಾಕಿ ಕುಳಿತಿದ್ದಂಥ ದುಷ್ಕರ್ಮಿಗಳು ಇವತ್ತು ಬಾಗಪ್ಪ ಹರಿಜನನ ಅಂತ್ಯವಾಗಿದೆ ಅನ್ನಬಹುದು. ಅಂದರೆ ಇದು ಒಂದು ದೃಷ್ಟಿಕೋನದಲ್ಲಿ ನೋಡ್ತಾ ಇದ್ದರೆ ಅಪರಾಧ ಲೋಕದಲ್ಲಿ ಉಪಾಸಕನಾಗಿದ್ದ ಬಾಗಪ್ಪ ಹರಿಜನು ಆ ದೇವಿಯ ಮೇಲೆ ಬಹಳ ಪ್ರೀತಿ ಮತ್ತು ಅಷ್ಟೇ ಭಕ್ತಿಯನ್ನು ಹೊಂದಿರತಕ್ಕಂಥದ್ದು. ಆ ಭಾಗದಲ್ಲಿ ದೇವಿಯ ಸೇವೆಗೋಸ್ಕರ ಹಲವಾರು ಜಾತ್ರೆಗಳನ್ನು ಮಾಡಿದ್ದ. ಅಂತ್ಯವಾಗಿ ಆ ಕಡೆ ಅಂತ್ಯವಾಗಿದೆ ಅನ್ನಬಹುದು. ಇದು ಅವರ ಕುಟುಂಬದ ಆಕ್ರಂದನ ಅನ್ನಬಹುದು. ಇವತ್ತು ಈಗ ಪೊಲೀಸ್ ಡಾಗ್ ಸಂಶೋಧನೆ ನಡೆಸ್ತಾ ಇದೆ. ಈ ದುಷ್ಕರ್ಮಿಗಳು ಯಾರು ಇರಬಹುದು ಅಂತಕ್ಕಂಥದ್ದು ಒಂದು ವಿಚಾರವಾಗಿ ಬಾಗಪ್ಪ ಹರಿಜನರ ಏ ಇದು ಈಗ ಲೈಟಿನಿಂದ ಬೆಳಕು ಚೆಲ್ಲೋದ್ರ ಮೂಲಕ ಯಾವುದಾದ್ರೂ ಮಾರಕಾಸ್ತ್ರ ಕಾಣಿಸ್ತಾ ಇದೆಯಾ ಅಂತಕ್ಕಂಥದ್ದನ್ನು, ಒಂದು ಕೈ ಕಟ್ಟಾಗಿದೆ ಅಂದರೆ ಬರ್ಬರವಾದಂಥ ಹತ್ಯೆಯನ್ನು ಮಾಡಲಾಗಿದೆ. ಒಂದು ಕೈ ಕಟ್ಟಾಗಿದೆ. ಇದು ಒಂದು ಕೈ ಕಟ್ಟಾಗಿದೆ. ಎಷ್ಟು ಜನ ದುಷ್ಕರ್ಮಿಗಳು ಸೇರಿ ಹೊಂಚು ಹಾಕಿರಬಹುದು ಅಂತಕ್ಕಂಥ ಸಂಶಯ ಇಲ್ಲಿ ಕಾಡುತ್ತೆ. ಯಾಕಂತಂದರೆ ಇದು ನೀವು ನೇರವಾದಂಥ ಇದರಲ್ಲಿ ನೋಡ್ತಾ ಇದ್ದೀರಿ. ಹಾಗಾಗಿ ಇದು ಅವರ ಕುಟುಂಬದ ಆಕ್ರಂದನ, ಅವರ ಸಹೋದರ ಸಂಬಂಧಿಗಳು ಸಹೋದರ ಸಂಬಂಧಿಗಳು ಇಲ್ಲಿ ನೋಡ್ತಾ ಇದ್ದಾರೆ. ಅವರ ಸಹೋದರ ಸಂಬಂಧಿಗಳು ಇವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ಅನ್ನಬಹುದು. ಇವರು ಯಾರೋ ಗೊತ್ತಿಲ್ಲ.
ಯಾರ್ರೀ ಸರ್ ಅವರು? ಹಲೋ, ಯಾರು ಅವ್ರು ಹೋದವರು? ಪಬ್ಲಿಕಾ? ಮತ್ತು ಅವ್ರ ಕುಟುಂಬಸ್ಥರು ಅಂತ ಹೇಳಿ ಏನು ಇದು ನಡಬರ್ಕ ಪಬ್ಲಿಕ್ದು ಒಂದು ದೊಡ್ಡ ಕಿರಿಕಿರಿ ಸರ್. ದುರಂತ ಅಂತಂದರೆ ಪಬ್ಲಿಕ್ ಸಹನೆಯಿಂದ ದೂರ ಇದ್ದರೆ ಒಳ್ಳೆಯದಲ್ಲ. ಇದು ವೀಕ್ಷಕರಿಗೆ ನೀವು ನೋಡ್ತಾ ಇದ್ದೀರಿ. ಮತ್ತು ನೇರ ನೇರವಾಗಿರ್ತಕ್ಕಂಥ ಈ ಏನು ಬಾಗಪ್ಪ ಹರಿಜನ್ನ, ಇದು ಬಾಗಪ್ಪ ಹರಿಜನ್ನ ಜೊತೆ ಇಷ್ಟು ಮಕ್ಕಳ ನಿರಂತರ ಅಳುವಿನ ಆಕ್ರಂದನ ಮುಟ್ಟಿದೆ. ಇದು ಸರ್ ಸ್ವಲ್ಪ ಸೈಡ್ ಬರ್ರಿ, ದೂರಿಂದನೇ ತೆಗಿತೀವಿ, ವೈಡ್ ನಮ್ದೇನ ಅಲ್ಲಿ ಬಂದು ತೆಗಿಯಲ್ಲ, ನೀವು ಸೈಡ್ ಬರ್ರಿ ಈ ಕಡೆ. ಸರಿ ಹೋಮರೆ, ಏನು ಅದು ಚಂದ
ಸುಕೋದವ್ರು ಫೋಟೋ ಹೊಡಿತಿರ್ತಾರೆ, ಕತ್ಲು ಬೇಕ್ರಿ ಅದಕ್ಕೆ. ಅದ್ರ ಸಂಬಂಧ ಕತ್ಲು ಮಾಡತ್ತಾರ ಅಷ್ಟೇ. ಅದು ಇನ್ವೆಸ್ಟಿಗೇಷನ್.
ಇದು ಅವ್ರ ಕುಟುಂಬದ ಆಕ್ರಂದನ ಅನ್ನಬಹುದು. ಇದು ಇವರು ಕುಟುಂಬದ ಆಕ್ರಂದನ. ಇದು ಅವರ ಕುಟುಂಬ ಸಂಪೂರ್ಣವಾಗಿ. ಇದು ಪೊಲೀಸರ ಒಂದು ನೇರವಾಗಿ ನೀವು ನೋಡ್ತಾ ಇದ್ದೀರಿ. ಇದು ಅವ್ರ ಕುಟುಂಬ ಅಳ್ತಾ ಇರೋದು ನೀವು ಅವ್ರ ಮನೆಯಲ್ಲಿ ನೋಡ್ತಾ ಇದ್ದೀರಿ. ಇದು ಅವರ ಮನೆ. ಈಗ ಪೊಲೀಸರು ಕೂಡ ಇಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ಮಾಧ್ಯಮ ಮಿತ್ರ ಬಹಳ ಇದು ಕುಟುಂಬವನ್ನ ಉಳಿಸ್ ಸರ್ ಕೆಲಸಗಳ ಹೇಳಿ ಬಿಡ್ರಿ.
ಮಕರಂದ ಸಹೋದರಿಯಾಗಿ ಕೂಡ ಇಲ್ಲಿ ಸಂಪೂರ್ಣ ಸ್ಕ್ವಾಡ್ ಏನಿದೆ.